Hello, welcome back to my YouTube channel. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದರೆ ಈಗ ಸಬ್ಸ್ಕ್ರೈಬ್ ಮಾಡಿ. ಹೊರಗಡೆ ಜೋರು ಮಳೆ ಬರ್ತಿತ್ತು, ನಾನು ವೀಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮಳೆ ಸ್ಟಾರ್ಟ್ ಆಯ್ತು. ಮೈಕ್ ಸಹ ಇಲ್ಲ, ನಿಮ್ಗೆ ಸರಿಯಾಗಿ ಕೇಂತಿತ್ತೋ ಇಲ್ಲೋ ಗೊತ್ತಿಲ್ಲ. ಮೈಕ್ ತಕೊಂಡ್ಕೊಂಡು ಹೊಸ ಮೈಕ್ ತಕೊಂಡ್ ತಕೊಂಡ್ಕೊಂಡಳಿ ಅದನ್ನ ಅಲ್ಲಿಗೆ ನೆನ್ಪು ಹೋಗ್ತಾ ಇತ್ತು. ನೆನ್ಪು ಮಾಡಿ ಒಂದು ಮೈಕ್ ತಕಣ್ಕ. ಈ ಟೈಮಿಗೆ ಸರಿ ಕೇಂತೂ ಇಲ್ಲ, ಮಳೆ ಬರ್ತಿರತ್ತಲ್ಲ, ವೀಡಿಯೋ ಮಾಡ್ಬೇಕು ಸರಿ ಕೇಂತೂ ಇಲ್ಲ. ಸೊ ಈಗ ಸದ್ಯಕ್ಕೆ ನಿಮಗೆ ಕೇಂತ ಅಂತೇಳಿ ಅನ್ಕಂತೆ. ಇವತ್ತಿನ ವೀಡಿಯೋ ಎಂತ ಅನ್ಕಂಡು ನಿಮಗೆ ಗೊತ್ತಾಗಿರತ್ತೆ ತಮ್ಲೈನ್ ಮತ್ತು ಟೈಟಲ್ ಕಂಡ. ನಾನು ಲಾಸ್ಟ್ ವೀಡಿಯೋದಲ್ಲಿ ಹೇಳಿ ಇದೆ ನನ್ನ ತ್ರೀ ಮಂತ್ ಪ್ರೆಗ್ನೆನ್ಸಿ ಜರ್ನಿ ಬಗ್ಗೆ ನಿಮ್ಮ ಜೊತೆ ಶೇರ್ ಮಾಡ್ಕಂತೆ ಅನ್ಕಂಡು. ಆ ಟೈಮಲ್ಲಿ ನನಗೆ ಶೇರ್ ಮಾಡ್ಕೊಂಬ ಕಾಯಿರಲಿಲ್ಲ. ಅದು ಎಂಥ ಕಾಯಿಲ್ಲ ಅಂದೇಳಿ ಈ ವಿಡಿಯೋದಲ್ಲಿ ನಿಮ್ಗೆ ಗೊತ್ತಾಗ್ತ. ಎಂತೆಲ್ಲ ತ್ರೀ ಮಂತ್ಸಲ್ಲಿ ಎಂತೆಲ್ಲ ಪ್ರಾಬ್ಲಮ್ ಫೇಸ್ ಮಾಡಿದೆ ಪ್ರೆಗ್ನೆನ್ಸಿ ಜರ್ನಿಯಲ್ಲಿ ಅನ್ಕಂಡು ಈ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡುವ ಅಂತ ಅನ್ಕೊಂಡಿದ್ದೆ. ಇದು ಯಾರನ್ನು ಭಯ ಪಡ್ಸೋಕ್ಕೋಸ್ಕರ ಅಲ್ಲ. ಈ ಪ್ರಾಬ್ಲಮ್ ವಾಮಿಟಿಂಗ್ ಪ್ರಾಬ್ಲಮ್ ಇರಲಿ, ತಲೆ ಸುತ್ತು ಈ ಥರ ಪ್ರಾಬ್ಲಮ್ ಎಲ್ಲ ಎಲ್ರಿಗೂ ಇರುತ್ತೆ ಅಂದೇಳಿ ಹೇಳೋಕ್ಕಾಗ್ತಿಲ್ಲ. ಕೆಲವೊಬ್ರಿಗೆ ಇರುತ್ತೆ, ಕೆಲವೊಬ್ರಿಗೆ ಇರುವುದಿಲ್ಲ. ನೂರಲ್ಲೊಂದು ಅರವತ್ತು ಪರ್ಸೆಂಟ್ ಜನಿಗೆ ವಾಮಿಟಿಂಗ್ ಪ್ರಾಬ್ಲಮ್ ಇರ್ಬೋದು, ಒಂದು ನಲ್ವತ್ತು ಪರ್ಸೆಂಟ್ ಜನರಿಗೆ ವಾಮಿಟಿಂಗ್ ಪ್ರಾಬ್ಲಮ್ ಎಂಥದ್ದು ಇಲ್ಲದೇನೆ ಇರ್ಬೋದು. ಅಂಥವ್ರು ನನ್ನ ಪ್ರಕಾರ ಲಕ್ಕಿ ಲಕ್ಕಿ ಪರ್ಸನ್ ಅನ್ಲಕ್ಕ. ಸೊ ಹಂಗಾಗಿ ಇದು ಯಾರನ್ನು ಹೆದರ್ಸೋಕ್ಕೋಸ್ಕರ ಅಲ್ಲ. ನಂದು ಜರ್ನಿ ಹೆಂಗಿತ್ತು ಅನ್ಕಂಡು ನಿಮ್ಮ ಜೊತೆ ಶೇರ್ ಮಾಡುವ ಅನ್ಕಂಡು. ಎಲ್ರಿಗೂ ನನ್ನ ಥರನೇ ಪ್ರಾಬ್ಲಮ್ ಇರುತ್ತೆ ಅಂದೇಳಿ ಹೇಳೋಕ್ಕಾಗ್ತಿಲ್ಲ. ಮೊದಲಿಗೆ ನಾನು ಪ್ರೆಗ್ನೆಂಟ್ ಅಂದೇಳಿ ಹೆಂಗೆ ಗೊತ್ತಾಯ್ತು ಅನ್ಕಂಡು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕಂತೆ. ನಾನು ಗಂಡನ ಮನೆಯಿಂದ ಅಮ್ಮನ ಮನೆಗೆ ಹೊರಟಿದ್ದೆ. ಶಿವರಾತ್ರಿ ಹಬ್ಬನೋ ಎಂಥ ಹಬ್ಬ ಇತ್ತು ಅನ್ಕೊಂಡು ಗಂಡನ ಮನೆಯಿಂದ ಅಮ್ಮನ ಮನೆಗೆ ಹೊರಟಿದ್ದೆ. ಅಮ್ಮನ ಮನೆಗೆ ಬಂದು ನೆಕ್ಸ್ಟ್ ಡೇನೇ ನನಗೆ ಫುಲ್ಲು ಸುಸ್ತಾಪುದು, ತಲೆ ತಿರುಗುದು, ವಾಮಿಟ್ ಬಂದಂಗೆ ಆಪುದು, ಮನ್ಕಂಡೆ ಇಪ್ಪ ಅನ್ಸೋದು. ಮನ್ಕಂಡಿದ್ರೆ ಏಳುದೇ ಬೇಡ ಅನ್ಸತ್ತೆ. ಮನ್ಕ ಬೆಳಗ್ಗೆ ಮನ್ಕಂಡಿದ್ರೆ ನಾನು ಒಂದು ಗಂಟೆ, ಮಧ್ಯಾಹ್ನ ಒಂದು ಗಂಟೆ ಮೂರು ಗಂಟೆ ಹಾಗೆ ಎದ್ದು ಊಟ ಎಲ್ಲ ಮಾಡ್ತಿದ್ದೆ. ಆ ಥರ ಎಲ್ಲ ಆಗ್ತಿದ್ದಿತ್ತು ನನಗೆ. ಇದು ನಾರ್ಮಲ್ ಏನೋ ಅನ್ಕೊಂಡು ನಂಗೆ ಗೊತ್ತಾಗಿರಲಿಲ್ಲ. ಇದು ಈ ಥರ ಒಂದು ಎರಡು ಸಲ ಆಯ್ತು ನಂಗೆ. ಅಂದರೆ ನಾರ್ಮಲ್ ಸುಸ್ತು ಈ ಥರ ಎಲ್ಲ ಗಂಡನ ಮನೆಯೆಲ್ಲ ಆಯಿ ಹಿಂಗೆ ರೆಸ್ಟ್ ಎಲ್ಲ ತಗೊಂಡಿದ್ದೆ. ಅದೇ ಥರದ ಏನೋ ಅಂತೇಳಿ ಸುಮ್ಮನೆ ಕಂಡೆ ನಾನು. ನಾನು ಅಷ್ಟು ತಲೆ ಹಾಕೋಕೆ ಹೋಗಿಲ್ಲ. ಸರಿ ಸರಿ ಆಯಿತು. ಒಂದು ಫಸ್ಟ್ ದಿನ ಆ ಥರ ಎಲ್ಲ ಆಯ್ತು, ಕರೆಕ್ಟ್ ಆಯಿತು. ನೆಕ್ಸ್ಟ್ ಡೇ ಮತ್ತೆ ಹಾಗೆ ಮನ್ಕಂಡೆ ಇಪ್ಪ, ವಾಮಿಟ್ ಬಂದಂಗೆ ಆಪುದು, ಸೆಕೆಂಡ್ ಡೇ ಹಾಗೆ ಆಯಿತು. ಫಸ್ಟ್ ಡೇ ಹೆಂಗಾಯ್ತು, ಸೆಕೆಂಡ್ ಡೇ ಹಾಗೆ ಆಯಿತು. ಸುಸ್ತು, ವಾಮಿಟ್ ಬಂದಂಗೆ ಆಪುದು, ಮನ್ಕಂಡೆ ಅಂಬುದು ಹಾಗೆ ಆಯಿತು. ಅಮ್ಮ ಅಮ್ಮದು ಜ್ಯೂಸ್ ಎಲ್ಲ ಮಾಡಿಕೊಡೋಕೆ ಹೇಳಿದೆ. ಲಿಂಬು ಜ್ಯೂಸ್, ಆಮೇಲೆ ಕಷಾಯ, ಅದೇ ಜ್ಯೂಸ್ ಎಲ್ಲ ಮಾಡಿಕೊಡೋಕೆ ಹೇಳಿದೆ. ಕುಡ್ದೆ. ಅದು ಕುಡ್ದು ಒಂದು ಸ್ವಲ್ಪ ಸರಿ ಆಯಿತು ಅಂಬಂಗೆ ಆಯ್ತು ನನಗೆ. ಎರಡು ದಿನನೂ ಅಂದ್ಕೊಂಡಿದ್ದೆ ಹಾಸ್ಪಿಟ್ಲಿಗೆ ಹೋಪ ಹಾಸ್ಪಿಟ್ಲಿಗೆ ಹೋಪ ಅನ್ಕೊಂಡು. ಅದು ಸರಿ ಆಯ್ತು ಅನ್ಕೊಂಡು ನಾನು ಎರಡು ದಿನನೂ ಹಾಸ್ಪಿಟ್ಲಿಗೆ ಹೋದೆ, ಸುಮ್ಮನೆ ಇಕ್ಕೊಂಡೆ. ಕಡೆ ನೆಕ್ಸ್ಟ್ ಡೇನು ನಂಗೆ ಹಾಗೆ ಆಯಿತು. ನೆಕ್ಸ್ಟ್ ಡೇ ಮೂರನೇ ದಿನ ನನಗೆ ಜೋರಾಯಿತು, ತಲೆ ಸುತ್ತು, ವಾಮಿಟ್ ವಾಮಿಟ್ ಮಾಡಿಯೇ ಬಿಟ್ಟೆ. ಟೂ ಡೇಸಲ್ಲಿ ಬತ್ತು ಬತ್ತ ಮಂಗಿದಿತ್ತು. ತ್ರೀ ಡೇಸ್ ಆದಮೇಲೆ ನಂಗೆ ವಾಮಿಟ್ ಮಾಡಿಯೇ ಬಿಟ್ಟೆ. ಎಂತ ತಿಂದು ವಾಮಿಟ್ ಆತಿದ್ದಿತ್ತು, ಫುಲ್ ಸುಸ್ತಿದಿತ್ತು, ಮನ್ಕಂಡೆ ಇಪ್ಪ ಅನ್ಸೋದು, ಏಳುಕೆ ಆತಿಲ್ಲ ಐತಿ. ಎಲ್ಲ ಎಲ್ಲ ಹೋತಿದ್ನೋ ಅಲ್ಲಲ್ಲೇ ಬಿತ್ಕಂತಿದ್ದೆ ನಾನು, ಆ ಥರ ಎಲ್ಲ ಆತಿದ್ದಿತ್ತು. ಕಡಿಕೆ ಸುಮ್ಮನೆ ಅವರು ಎಲ್ಲ ಹೇಳ್ರು, ಹಾಸ್ಪಿಟ್ಲಿಗೆ ತೋರಿಸು, ಹಾಸ್ಪಿಟ್ಲಿಗೆ ಹೋಪ ಅನ್ಕಂಡೆ, ತೋರಿಸಿ ಬಿಡುವ ಎಂತ ಗೊತ್ತಾಯ್ತು ಅಂದರು. ಸೊ ಆ ದಿನ ಸೊ ಎಲ್ಲರೂ ಬ್ಯುಸಿ ಇದ್ದೀರ. ನಾನು ಅತ್ತಿನ ಕರ್ಕೊಂಡು ಸಂಜೆ ಹಾಸ್ಪಿಟ್ಲಿಗೆ ಹೋದೆ. ಹೋದಲ್ಲಿ ನಾನು ಕಿ ಮನೆಯಲ್ಲಿ ಕಿಟ್ಟಲ್ಲೂ ನಾನು ಒಂಚೂರು ಟೆಸ್ಟೇ ಮಾಡಲಿಲ್ಲ. ನಂಗದು ಒಂಚೂರು ಇದೇ ಇರಲಿಲ್ಲ, ಅದೇ ಪ್ರೆಗ್ನೆಂಟ್ ಏನೋ ಅಂದ್ಕೊಂಡು ನನಗೆ ನಂಗೆ ಅದು ಒಂಚೂರು ತಲೆಯಲ್ಲೇ ಇರಲಿಲ್ಲ. ನಾನು ಅತ್ತಿಗೆ ನಂಗೆ ಹೇಳಿದ್ದೀರೋ ಚೆಕ್ ಮಾಡಿ ಕಾಣ ಇರ್ಬೋದೇನೋ ಅನ್ಕಂಡು ಅವ್ರಿಗೆ ನಾನು ಹೇಳ್ತಿದ್ದೆ ಹಿಂಗೆ ಹಿಂಗಿತ್ತ ಅನ್ಕಂಡು ಅವ್ರ ಹತ್ರ ನಾನು ಹೇಳ್ಕೊಂಡಿದ್ದೆ. ಅವರು ಇಲ್ಲ ಚೆಕ್ ಮಾಡಿ ಕಾಣ ಅಂತ ಹೇಳಿದ್ದೀರು. ನಂಗೆ ಫಸ್ಟ್ ಒಂದು ಸಲ ಹಿಂಗೆ ಆಯಿದಿತ್ತ, ಇಲ್ಲ ನಾನಿಲ್ಲ ಅದು ಅದಲ್ಲ ಅಂತೇಳಿ ಅವ್ರ ಹತ್ರ ಹೇಳ್ಕೊಂಡೆ ನಾನು. ಅವರಿಲ್ಲ ಚೆಕ್ ಮಾಡಂತಲೇ ಹೇಳ್ರು. ನಾನು ಎರಡು ದಿನವೂ ಚೆಕ್ ಮಾಡಲಿಲ್ಲ. ಮೂರನೇ ದಿನ ಮೂರನೇ ದಿನವೂ ನಾನು ಜೋರಾದಲ್ಲೂ ನಾನು ಕಿಟ್ಟಲ್ಲಿ ಚೆಕ್ ಮಾಡೋಕೆ ಹೋಗಿಲ್ಲ. ಡೈರೆಕ್ಟ್ ಅತ್ತಿನ ಕರ್ಕೊಂಡು ಹಾಸ್ಪಿಟ್ಲಿಗೆ ಹೋದೆ. ಅಲ್ಲಿ ಕಡೆಗೆ ಡಾಕ್ಟ್ರು ಎಲ್ಲ ಕೇಂದ್ರ ಅವರದ್ದು ಎಂತೆಲ್ಲ ಐತೆ ಅದೆಲ್ಲ ಕೇಂದ್ರ. ಆಮೇಲೆ ಟೆಸ್ಟ್ ಟೆಸ್ಟ್ ಮಾಡ ಇದು ಬರ್ಕೊಟ್ರು. ಟೆಸ್ಟ್ ಮಾಡಿದೆ. ಅಲ್ಲಿ ಟೆಸ್ಟ್ ಮಾಡ್ದಲ್ಲೂ ಪಾಸಿಟಿವ್ ಬಂತು, ಪ್ರೆಗ್ನೆಂಟ್ ಅನ್ಕಂಡು. ಅಷ್ಟೊತ್ತಿಗೆ ನಂಗೆ ಒನ್ ಮಂತ್ ಆಗಿದ್ದಿತ್ತು. ರಿಪೋರ್ಟ್ ತಗೊಂಡು ಡಾಕ್ಟ್ರ್ ಹತ್ರ ತೋರಿಸಿದೆ. ಪಾಸಿಟಿವ್ ರಿಪೋರ್ಟ್ ಅನ್ ಬಂದಿದ್ದಿತ್ತಲ್ಲ, ರಿಪೋರ್ಟ್ ತಂದು ಡಾಕ್ಟ್ರ್ ಹತ್ರ ತೋರಿಸಿದೆ. ಡಾಕ್ಟ್ರು ಚೆಕಪ್ ಎಲ್ಲ ಮಾಡ್ರು. ಹಾಗೆ ಮೆಡಿಸಿನ್ನು ಮತ್ತು ಸ್ಕ್ಯಾನಿಂಗ್ ಎಲ್ಲ ಬರ್ಕೊಟ್ರು. ಸ್ಕ್ಯಾನಿಂಗ್ ನೆಕ್ಸ್ಟ್ ಡೇ ಬಪ್ಪತಿ ಸ್ಕ್ಯಾನಿಂಗ್ ಮಾಡ್ಕೊ ಬಾ ಅಂತೇಳಿ ಹೇಳ್ರು. ಸ್ಕ್ಯಾ ಸೊ ಹಾಸ್ಪಿಟ್ಲಿಂದ ಮನೆಗೆ ಬಂದೆ ಮನೆಗೆ ಬಂದೆ. ನೆಕ್ಸ್ಟ್ ಡೇ ನನಗೆ ಪ್ರೆಗ್ನೆಂಟ್ ಅಂತ ಗೊತ್ತಾಯ್ತಲ್ಲ, ನೆಕ್ಸ್ಟ್ ಡೇ ನನಗೆ ಮತ್ತು ಜೋರು ವಾಮಿಟ್ ಶುರುವಾಯಿತು. ಎಂತ ಕುಡಿದ್ರು ಎಂತ ತಿಂದರು ಎಂಥದ್ದು ನಿಲ್ಲುವುದಿಲ್ಲ ಇದ್ದಿತ್ತು. ಬಾಯ್ಲ್ಡ್ ರೈಸ್ ಸ್ಮೆಲ್ ಅಂದರೆ ಆತಿಲ್ಲ ಇದ್ದಿತ್ತು. ಅಡುಗೆ ಮನೆ ಸೈಡ್ ಹೋದರೆ ನಂಗೆ ವಾಮಿಟ್, ಅಡುಗೆ ಮನೆಯಿಂದ ಎಂಥ ಸ್ಮೆಲ್ ಬಂದರೂ ನಂಗೆ ವಾಮಿಟ್. ಆ ಸೈಡ್ ಹಾಪ್ಗೆ ಆತಿಲ್ಲ ಇದ್ದಿತ್ತು ನನಗೆ. ಬಾಯ್ಲ್ಡ್ ರೈಸ್ ಅಂತೂ ಊಟನೇ ಮಾಡೋಕೆ ಆತಿಲ್ಲ ಇದ್ದಿತ್ತು, ಅದ್ರ ಸ್ಮೆಲ್ ಸಹ ನಂಗೆ ತಕೊಂಬಕ್ಕೆ ಆತಿಲ್ಲ ಇದ್ದಿತ್ತು.
ಎಂತ ತಿಂದರೂ ಎಂತ ಕುಡಿದ್ರೂ ನಿಲ್ಲೋದಿಲ್ಲ ಇದ್ದಿತ್ತು. ನೈಟ್ ಮನ್ಕಂಬಗೂ ತುಂಬ ಕಷ್ಟ ಆಗ್ತಿದ್ದಿತ್ತು. ಬಾಯೆಲ್ಲ ನೊರೆ ನೊರೆ ಬಂದಂಗೆ ಆಪುದು, ಎಂಜಿಲ್ ಹತ್ರ ನೊರೆ ನೊರೆ ಬಂದಂಗೆ ಆಪುದು. ಎದ್ದೆದ್ದು ಎದ್ದೆದ್ದು ಬಾತಿ ಇದೆ ಬಾತ್ರೂಮಿಗೂ ಎದ್ದೆದ್ದು ಎದ್ದೆದ್ದು ಹೋತಿದ್ದೆ ವಾಮಿಟ್ ಮಾಡೋಕೆ ಅದು ಇದು ಅನ್ಕಂಡು. ಗ್ಯಾಪೇ ಇಲ್ಲ, ಐದೈದು ನಿಮಿಷಕ್ಕೂ ಎರಡು ಎರಡು ನಿಮಿಷಕ್ಕೂ ವಾಮಿಟ್, ಮನ್ಕೊಂಡ್ರು ವಾಮಿಟ್, ನಿಂತ್ಕೊಂಡ್ರು ವಾಮಿಟ್, ಕೂತ್ಕೊಂಡ್ರು ವಾಮಿಟ್. ಎಂತ ಮಾಡ್ಕೊ ಆತಿಲ್ಲ, ಇದೆಂತ ಮಾಡು, ವಾಮಿಟು ಸುಸ್ತು ವಾಮಿಟು ಸುಸ್ತು ಈ ಥರ ಆತಿದ್ಕೊಂಡು. ಫುಡ್ ಎಂಥದ್ದು ನನ್ನ ಬಾಯಿ ಹಾಕೋದೇ ಬೇಡ, ಅದ್ರ ಸ್ಮೆಲ್ಲಿಗೆ ನಂಗೆ ವಾಮಿಟ್ ಆತಿದ್ದಿತ್ತು. ಅಷ್ಟೊತ್ತಿಗೆ ನಂಗೆ ಅನ್ನಿಸ್ತಿದ್ದಿತ್ತು, ದೇವರೇ ಒಳ್ಳೆ ಫುಡ್ಡೇ ಇಲ್ದ ಒಳ್ಳೆ ಫುಡ್ಡೇ ಇಲ್ದ ನಂಗೆ ಆಪು ಅಂತಂತೇಳಿ ಆ ಥರ ಅನಿಸ್ತಿದ್ದಿತ್ತು ನನಗೆ. ವಾಮಿಟ್ ಸ್ಟಾಪ್ ಮಾಡೋಕ್ಕೆ ಡಾಕ್ಟ್ರ್ ಹತ್ರ ಕೇಂದ್ರದಲ್ಲದೆ ಯೂಟ್ಯೂಬಲ್ಲೂ ಸರ್ಚ್ ಮಾಡಿದೆ ನಾನು, ತುಂಬ ವೀಡಿಯೋಸ್ ಕಂಡೆ. ಅದರಲ್ಲೂ ಶುಂಠಿ ಟೀ ಮಾಡಿ ಕುಡಿದ್ರೆ ಅಥವಾ ಶುಂಠಿ ಇಟ್ಕೊಂಡ್ರೆ ವಾಮಿಟ್ ಸ್ಟಾಪ್ ಆತಂತೇಳಿ ಆ ಥರದ್ದು ಎಂಥದ್ದೋ ಕಂಡೆ. ಅದನ್ನು ಟ್ರೈ ಮಾಡಿದೆ, ಅದು ವರ್ಕ್ ಆಗಲಿಲ್ಲ. ನಂಗೆ ಅಷ್ಟೊತ್ತಿಗೆ ಅನ್ನಿಸ್ತು, ಡಾಕ್ಟ್ರ್ ಹೇಳೋದು ಕರೆಕ್ಟು, ಇದೇ ವಾಮಿಟ್ಟು ನಿಲ್ಲೋದಿಲ್ಲ, ಇದು ತ್ರೀ ಮಂತ್ಸ್ವರೆಗೂ ಕಾಯ್ಕೆ ಅಂತ ಮಾಡ್ಕರಿಲ್ಲ ಅನಿಸ್ತು. ಸೊ ತ್ರೀ ಮಂತ್ ಎಷ್ಟು ಬೇಗ ಆಗ್ತಾ ಆಗ್ತಾ ಅಂದ್ಕೊಂಡು ವೆಯ್ಟ್ ಮಾಡಿದೆ. ಸೊ ಈಗ ಎಲ್ಲ ಫೇಸ್ ಮಾಡಿ ಫೈವ್ ಮಂತ್ ನಾನು ಆರಾಮಿದ್ದೆ, ಮಗು ಆರಾಮಿತ್ತು. ಅದು ತಿಂದು ಸರಿ ಆಯ್ತು, ಇದು ತಿಂದು ಸರಿ ಆಯ್ತು ಅಂತೇಳಿ ಹೇಳು ಶುರು ಮಾಡ್ರಿ. ಎಲ್ಲದೂ ಟ್ರೈ ಮಾಡಿದೆ, ಎಂತ ಮಾಡ್ರು ನಂಗೆ ವಾಮಿಟ್ ನಿಲ್ಲಿಲ್ಲ. ಗಂಜಿ ಸಹ ಊಟ ಮಾಡೋಕ್ಕಾಗ್ತಿರ್ಲಿಲ್ಲ ಇದ್ದಿತ್ತು. ಕಡಿ ಕಡಿಗೆ ವೈಟ್ ರೈಸ್ ಸ್ವಲ್ಪ ಅಡ್ಜಸ್ಟ್ ಆಪು ಶುರು ಆಯಿತು. ಕಡೆ ವೈಟ್ ರೈಸೇ ಊಟ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ, ಅದು ಸ್ವಲ್ಪ ಅಡ್ಜಸ್ಟ್ ಆಪು ಸ್ಟಾರ್ಟ್ ಆಯ್ತು ನನಗೆ. ಬೆಳಗ್ಗೆನೂ ಜಾಸ್ತಿ ಪ್ರಾಬ್ಲಮ್ ಇದ್ದಿತ್ತು. ನೈಟು ಇನ್ನೊಂದು ಥರ, ಬೆಳಿಗ್ಗೆ ಒಂಥರ ಇದ್ದರೆ ನೈಟ್ ಇನ್ನೊಂದು ಥರ ಪ್ರಾಬ್ಲಮ್ ಇದ್ದಿತ್ತು ನನಗೆ. ಬೆಳಗ್ಗೆ ಅಂತೂ ಫುಲ್ಲು ಎಂತ ಅಂತಾರೆ, ನಾನು ಊಟನೂ ಮಾಡ್ತಲೇ ಇತ್ತು. ನಾನು ತಿಂಡಿ ಊಟ ಎಂಥದ್ದು ನಾವು ವಾಮಿಟಿಗೆ ಹೆದರ್ಕೊಂಡು ಎಂಥದ್ದು ತಿಂತಲೇ ಇದ್ದಿತ್ತು, ಎಂಥದ್ದು ಕುಡಿತಲೇ ಇದ್ದಿತ್ತು. ಸ್ಟಾರ್ಟಿಂಗ್ ಸ್ಟಾರ್ಟಿಂಗ ಹೆದರ್ಕೊಂಡು ಎಂಥದ್ದು ತಿಂತಲೇ ಇತ್ತು, ಕುಡಿತಲೇ ಇದ್ದಿತ್ತು. ಆದರೂ ನನಗೆ ಮೇಲೆ ಮೇಲೆ ಬಂದಾಗ ಆಪುದು ಫುಲ್ಲು ಕಷ್ಟ ಆಗ್ತಿದ್ದಿತ್ತು. ಇದೆಂತಪ್ಪ ಎಂತ ಇಲ್ಲಾಂದರೂ ಈ ಥರ, ಎಂತ ತಿನ್ನಲಿಲ್ಲ ಅಂದರೂ ಈ ಥರ ಈ ಥರ ಆತ್ತಲ್ಲ, ಇದು ತಿಂದರೂ ಈ ಥರ, ತಿಂದಿರು ಈ ಥರ ಆತ್ತಲ್ಲ ಅನ್ಕೊಂಡು ಕಡಿ ಕಡಿಕೆ ಎಂಥದೂ ಬಿಡಲಿಲ್ಲ. ವಾಮಿಟ್ ಆರಾಯಿಲಿ ಅನ್ಕೊಂಡು ಎಲ್ಲದೂ ತಿಂಬು ಸ್ಟಾರ್ಟ್ ಮಾಡಿದೆ. ಎಲ್ಲದೂ ತಿಂತಿದ್ದೆ, ಎಲ್ಲದೂ ವಾಮಿಟ್ ಮಾಡ್ಕೊತಿದ್ದೆ. ಕಡಿಕೆ ಕಡಿ ಕಡಿಕಂತೂ ನಂಗೆ ತಡ್ಕೊಂಬಕ್ಕೆ ಆಗಿಲ್ಲ ಇದ್ದಿತ್ತು.
scanning ಮಾಡ್ಕೊಂಡು ಒಂದು scanning ಮಾಡ್ಕೊಂಡು ಹಾಸ್ಪಿಟ್ಲಿಗೆ ಹೋದೆ ಅಲ್ಲ, ಅಷ್ಟೊತ್ತಿಗೆ ಡಾಕ್ಟ್ರ್ ಹತ್ರ ನಾನೇ ಕೇಳಿದೆ, ನನಗೆ ಫುಲ್ಲು ವಾಮಿಟಿಂಗ್ ಆತಿತ್ತು, ನಂಗೆ ಆತಿಲ್ಲ ತಡ್ಕೊಂಬುಕೆ, ಈ ಥರ ಆತಿತ್ತು ಅಂತೇಳಿ ಎಲ್ಲ ಡಾಕ್ಟ್ರ್ ಹತ್ರ ಹೇಳ್ಕೊಂಡೆ. ಅವ್ರು ಹೇಳ್ರು, ಇಲ್ಲ ತ್ರೀ ಮಂತ್ವರೆಗೂ ಹೀಗೆ, ನೀನು ಅಮ್ಮಂಗಿತ್ತ ಅಕ್ಕಂಗಿತ್ತ ಕೇಳ್ರು. ನನ್ನ ಅಮ್ಮಂಗೂ ಇದ್ದಿತ್ತಂತ ವಾಮಿಟ್, ಅಕ್ಕಂಗೂ ಇದ್ದಿತ್ತು. ಸೊ ಹಂಗಾರೆ ಮತ್ತೆ ಎಂತಿದ್ದು ಹೆರಿಡಿಟಿ, ನೀ ಮೂರು ತಿಂಗಳವರೆಗೂ ನೀ ಎಂಥ ಸರ್ಕಸ್ ಮಾಡ್ರು ಅದು ನಿಲ್ಸೋಕೆ ಆತಿಲ್ಲ, ಅದು ಆಪುದ ಆತಿರತ್ತೆ, ನೀ ತಿಂಬುದಂತ ತಿನ್ನು ಅಂತೇಳಿ ಹೇಳಿದ್ರು. ಇಲ್ಲ ನಾ ಡಾಕ್ಟ್ರ್ ಹತ್ರ ಹೇಳಿದೆ, ಇಲ್ಲ ನಂಗೆ ತಡ್ಕೊಂಬೋಕೆ ಆತಿಲ್ಲ, ಅಷ್ಟು ಕಷ್ಟ ಆತಿತ್ತು ಅಂತ ಹೇಳಿದೆ. ಯಾಕಂದರೆ ಅಷ್ಟು ಕಷ್ಟ ಆಯ್ತು ನನಗೆ, ಡೇ ಐಲಿ ನೈಟ್ ಐಲಿ ಅಷ್ಟು ಕಷ್ಟ ಆಯ್ತು ನನಗೆ. ನಿದ್ರೆನೂ ಇಲ್ಲ, ಹೊಟ್ಟೆಲಿ ಊಟನೂ ಇಲ್ಲ, ತಿಂಡಿನೂ ಇಲ್ಲ, ಎಂಥದ್ದು ಇಲ್ಲ. ಮಗು ಬೇರೆ ಇತ್ತು, ಮಗುನೂ ಕಣ್ಕಣ್ಕ ನನ್ನನ್ನು ಕಣ್ಕಣ್ಕ, ನಾನು ಎಂಥರು ಇದು ಮಾಡ್ಕೊಂಡ್ರೆ ಊಟ ತಿಂಡಿ ಬಿಟ್ಟರೆ ಮಗುಗೂ ಕಷ್ಟ ಆಯ್ತು. ಅದೇ ಫುಲ್ ಕಷ್ಟ ಆತಿತ್ತಲ್ಲ, ಅದೇ ಹೇಳಿದೆ, ಇಲ್ಲ ಇದು ನಂಗೆ ಹೊಟ್ಟೆಲಿ ತುಂಬ ಸಂಕಟ ಸಹ ಆತಿದ್ದಿತ್ತು. ಸಂಕಟ ಅಂದರೆ ನಂಗೆ ಕೂಕಂಕತಿಲ್ಲ, ನಿತ್ಕಂಕತಿಲ್ಲ, ಮನಿಕಂಕತಿಲ್ಲ, ಆ ಥರ ಸಂಕಟ ಆತಿತ್ತು ನನಗೆ. ಏನೋ ಒಂಥರ ಅನ್ಸೋದು. ಅದನ್ನು ಅದೇ ಡಾಕ್ಟ್ರ್ ಹತ್ರ ಎಲ್ಲ ಹೇಳ್ಕೊಂಡು ಹಿಂಗೆ ಆತಿತ್ತು ನನಗೆ, ತುಂಬ ಕಷ್ಟ ಆತಿತ್ತು ಅನ್ಕ, ಎಂತಾರು ಮಾಡಿ ಅಂದ್ಕೊಂಡು. ಕಡೆಗೆ ಡಾಕ್ಟ್ರ್ ಹೇಳ್ರು, ಇಲ್ಲ ಇದು ತ್ರೀ ಮಂತ್ವರೆಗೂ ಎಂತ ಮಾಡೋಕ್ಕಾತಿಲ್ಲ, ಇದು ಇದು ಇಪ್ಪುದೇ ಎಲ್ರಿಗೂ, ಇದು ಬಸ್ರಿ ಸಂಕಟ, ವಾಮಿಟಿಂಗು ಇರುತ್ತೆ ಮೂರು ತಿಂಗಳವರೆಗೂ, ನೀ ಎಂತ ಮಾಡ್ರು ಅದನ್ನು ಸ್ಟಾಪ್ ಮಾಡೋಕ್ಕಾತಿಲ್ಲ. ಇಲ್ಲ ನನಗೆ ಎಂತಾದರೂ ಕೊಡಿ ನನಗೆ ಅಂತೇಳಿ ಹೇಳಿದೆ. ಇಲ್ಲಿ ನಿಲ್ಲುಕ್ಕೆ ಎಂತಾದ್ರು ಕೊಡಿ ಅಂತ ಹೇಳಿದೆ. ಅವರು ಡ್ರಿಪ್ಸ್ ಹಾಕೋದಾ ಕೇಂದ್ರ, ಸುಸ್ತಿತ್ತ ಕೇಂದ್ರ, ಹಾಂ ನಂಗೆ ಸುಸ್ತು ಇದ್ದಿತ್ತಲ್ಲ, ಡ್ರಿಪ್ಸ್ ಹಾಕೋದಾ ಕೇಂದ್ರ, ತುಂಬ ಸುಸ್ತಿತ್ತ ಕೇಂದ್ರ, ಹಾಂ ತುಂಬ ಸುಸ್ತಿತ್ತಂತ ಡ್ರಿಪ್ಸ್ ಹಾಕೋದಾ ಕೇಂದ್ರ. ಸೊ ನಾನು ಡ್ರಿಪ್ಸ್ ಎಲ್ಲ ಬೇಡ, ಟ್ಯಾಬ್ಲೆಟ್ ಎಂತಾದ್ರು ಕೊಡಿ ಅಂತೇಳಿ ಹೇಳಿದೆ. ಸೊ ಅವರು ಟ್ಯಾಬ್ಲೆಟ್ ಬರ್ಕೊಟ್ರು. ಆಮೇಲೆ ನನಗೆ ಟ್ಯಾಬ್ಲೆಟು ಅವ್ರು ಹೇಳಿ ಕೊಡುವತ್ತಿಗೆ ಹೇಳಿದ್ದಿರು, ಜಾಸ್ತಿ ಟ್ಯಾಬ್ಲೆಟ್ ತಿಂಬುಕಾಗ ನಿಂಗೆ ಬೇಕನ್ಸ್ರೆ ಮಾತ್ರ ತಿನ್ನು, ಜಾಸ್ತಿ ತಿಂಬುಕ್ ಹೊಯ್ಬೇಡ ಅನ್ಕ ಹೇಳಿದ್ದಿರು. ನಾನು ನಾನು ಮತ್ತೆಂತ ಮಾಡೋದು ಆಯ್ತಂತೇಳಿ ಕೆಲ ನಾವು ಹೋದಲ್ಲೆಲ್ಲ ಅವ್ರು ಹೇಳ್ತಿದ್ದೀರಿ, ಡ್ರಿಪ್ಸ್ ಹಾಕುದಾ ಡ್ರಿಪ್ಸ್ ಹಾಕುದಾ, ಎರಡು ಬಾಟ್ಲಿ ಡ್ರಿಪ್ಸ್ ಹಾಕುದಾ ಅಂತ ಕೇಳ್ತಿದ್ದೀರು. ಡ್ರಿಪ್ಸ್ ಬೇಡ ಅಂದೇಳಿ ಟ್ಯಾಬ್ಲೆಟೇ ನಾನು ಅಂತ ಕಂಡೆ. ಟ್ಯಾಬ್ಲೆಟು ಖಾಲಿ ಮಾಡಿದೆ ತಿಂದು ತಿಂದು, ಎಂತಕ್ಕಂದ್ರೆ ವಾಮಿಟ್ ನಂಗೆ ಹಂಗೆ ಇದ್ದಿತ್ತು. ಅಂದರೆ ದಿನಾ ತಿಂತಿರ್ಲೇ ಇದ್ದಿತ್ತು, ಎಷ್ಟೊತ್ತಿಗೆ ಜಾಸ್ತಿ ಇದ್ದಿತ್ತು ಅಷ್ಟೊತ್ತಿಗೆ ಒಂದೊಂದು ಟ್ಯಾಬ್ಲೆಟ್ ತಗೊಂತಿದ್ದೆ. ಅದ್ರ ಪವರ್ ಇದ್ದಷ್ಟು ಹೊತ್ತು ವಾಮಿಟ್ ಸ್ಟಾಪ್ ಆಗ್ತಿದ್ದಿತ್ತು. ಪವರ್ ಆದಮೇಲೆ ಮತ್ತೆ ಸ್ಟಾರ್ಟ್ ಆಗ್ತಿದ್ದಿತ್ತು. ನಂಗೆ ಮಾತ್ರೆ ತಿಂದು ಸಾಕಾಗ್ತಿದ್ದಿತ್ತು, ವಾಮಿಟ್ ಮಾಡಿ ಸುಸ್ತಾಗ್ತಿದ್ದಿತ್ತು.
ತಿಂಬುದ ಬೇಡ್ದ ಒಂದೊಂದು ಸಲ ಇದೆ, ತಿಂದರೂ ಹಿಂಗೆ ಹತ್ತಲ್ಲಪ್ಪ ಅಂದ್ಕೊಂಡು ಅನಿಸ್ತಿದ್ದಿತ್ತು. ಕಡೆ ನೆಕ್ಸ್ಟ್ ಡೇ ಮತ್ತೆ ಹೋಗಿ ನನಗೆ ಬಾಯೆಲ್ಲ ನೊರೆ ನೊರೆ ಬತ್ತಿದಿತ್ತಲ್ಲ, ಫುಲ್ ಗ್ಯಾಸ್ಟ್ರಿಕ್ ಐತೇನೋ ಅಂದ್ಕೊಂಡು ನೆಕ್ಸ್ಟ್ ಡೇ ಮತ್ತೆ ಹೋಗಿ ಡಾಕ್ಟ್ರ್ ಹತ್ರ ನನಗೆ ಗ್ಯಾಸ್ಟ್ರಿಕ್ ಮಾತ್ರೆ ಬೇಕಂತೇಳಿ ಹೇಳಿದೆ. ಅವ್ರು ಹೇಳಿದ್ರು, ಎಂತ ನೀನು ಎಲ್ಲದಕ್ಕೂ ಒಂದು ಟ್ಯಾಬ್ಲೆಟ್ ಕೇಳ್ತೀಯಲ್ಲ, ಎಲ್ಲದಕ್ಕೂ ಟ್ಯಾಬ್ಲೆಟ್ ಕೊಡೋಕ್ಕಾಗ್ತಿಲ್ಲ ಅಂಥೇಳಿ ಹೇಳಿದ್ರು. ಇಲ್ಲ ನನಗೆ ಬೇಕೇ ಅಂತೇಳಿ ಹೇಳಿದೆ. ಯಾಕಂದರೆ ಈ ಟೈಮಲ್ಲಿ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಮು ಇರುತ್ತೆ, ಸೊ ಅದಕ್ಕೋಸ್ಕರ ಅದು ತಿಂದರು ಸ್ವಲ್ಪ ಎಂತಾದ್ ಕಾಮ ಅಂದ್ಕೊಂಡು ಆ ಟ್ಯಾಬ್ಲೆಟ್ ತಿಂದು ಸ್ವಲ್ಪ ಇದಾತ ಕಾಮ ಅಂತೇಳಿ ಅಂದ್ಕೊಂಡು ನಾನು ಹೋದ್ದು. ಕಡೆಗೆ ಚೂರು ಬೈದರು, ಎಂತ ಎಲ್ಲದಕ್ಕೂ ಟ್ಯಾಬ್ಲೆಟ್ ಕೇಳ್ತಿಯಲ್ಲ ಅದಿರುತ್ತೆ ಅಂತೇಳಿ ಹೇಳಿ ನಾನು ನಾನು ಮೂರು ತಿಂಗಳಾದ್ಮೇಲೆ ಸ್ಟಾಪ್ ಆಯ್ತು. ಕೆಲವ್ರಿಗೆ ಒಂಬತ್ತು ತಿಂಗಳವರೆಗೂ ಇರುತ್ತೆ, ಕೆಲವ್ರಿಗೆ ಮೂರು ತಿಂಗಳವರೆಗೆ ಇರುತ್ತೆ, ಸ್ಟಾಪ್ ಆಗ್ತದು, ನೀ ಹೆದರ್ಕೊಂಡ್ಬೇಡ, ಆದರೂ ಇಲ್ಲ ಒಂದು ಸ್ವಲ್ಪ ಮಾತ್ರೆ ಬರ್ಕೊಡಿ ಅಂತೇಳಿ ಹೇಳಿ ಕಡೆಗೆ ಸ್ವಲ್ಪ ಮಾತ್ರೆ ಬರ್ಕೊಟ್ರು, ಗ್ಯಾಸ್ಟ್ರಿಕ್ ಮಾತ್ರೆ. ಸೊ ಅದನ್ನು ಅದನ್ನು ಅಷ್ಟೇ ಕೊಡುವತ್ತೆ ಹೇಳಿದಿರು, ಇದನ್ನು ಕಂಟಿನ್ಯೂಸ್ ತಿಂಬೋಕಿಲ್ಲ ನೀನು, ನಿನಗೆ ಬೇಕಾದಲ್ಲಿ ಮಾತ್ರ ತಕೊಂಡು ಹೇಳಿದಿರು. ಸೊ ಅದನ್ನು ಬೇಕಾದಲ್ಲಿ ಮಾತ್ರ ನಾನು ತಕೊಂತಿದ್ದೆ. ಸೊ ವಾಮಿಟಿಂಗ್ ಪ್ರಾಬ್ಲಮಿಂದ ಸಮ ಸರ್ಕಸ್ ಮಾಡಿದೆ, ಅದನ್ನು ಸ್ಟಾಪ್ ಮಾಡೋಕೆ ಸ್ವಲ್ಪ ಸರ್ಕಸ್ ಮಾಡಿದೆ. ಎಂತ ಮಾಡ್ರು ನಂಗೆ ಡಾಕ್ಟ್ರ್ ಹೇಳ್ದಂಗೆ ನನಗೆ ಸ್ಟಾಪ್ ಮಾಡೋಕ್ಕಾಗಿಲ್ಲ, ಮೂರು ತಿಂಗಳವರೆಗೂ ಕಂಟಿನ್ಯೂ ಇದ್ದಿತ್ತು. ಅವರಿಗೂ ಎಲ್ಲ ಪ್ರಾಬ್ಲಮಿಗೂ ಟ್ಯಾಬ್ಲೆಟ್ ಕೊಡೋಕ್ಕಾತಿಲ್ಲ ಈ ಟೈಮಲ್ಲಿ, ಪ್ರೆಗ್ನೆನ್ಸಿ ಟೈಮಲ್ಲೂ. ನಾವು ಕೇಂತ ಹೌದು ಅದಕ್ಕೆ ಮಾತ್ರೆ ಕೊಡಿ ಇದಕ್ಕೆ ಮಾತ್ರೆ ಕೊಡಿ ಅನ್ಕೊಂಡು ಅವರು ಕಂಡು ಕೊಡೋಕಾತು, ಎಲ್ಲದಕ್ಕೂ ಅವರಿಗೂ ಟ್ಯಾಬ್ಲೆಟ್ ಕೊಡೋಕ್ಕಾತಿಲ್ಲ. ಅವ್ರು ಹೇಳ್ರು ನನಗೆ ಎಲ್ಲದಕ್ಕೂ ಟ್ಯಾಬ್ಲೆಟ್ ಕೊಡೋಕ್ಕಾತಿಲ್ಲ. ನಾನು ನಂಗೆ ಆ ಟೈಮಲ್ಲಿ ಎಂತ ಇದ್ದ ಇದ್ದರೂ ಹಾಸ್ಪಿಟ್ಲಿಗೆ ಹೋಪ ಹಾಸ್ಪಿಟ್ಲಿಗೆ ಹೋಪ ಹಾಸ್ಪಿಟ್ಲಿಗೆ ಹೋಪ, ಸರಿ ಆತ್ತೇನೋ ಒಂದು ಆ ತಲೆ ನನಗೆ. ಅದಕ್ಕೆ ಎಂತ ಇದ್ದರೂ ಹೋಯ್ ಹೋಯ್ ಬರ್ತಿದ್ದಿದೆ. ಡಾಕ್ಟ್ರ್ ಹೇಳ್ತಿದ್ದರು ಇದು ಇದ್ದೇ ಇರತ್ತೆ ಎಲ್ಲದಕ್ಕೂ, ಅಂದರೆ ಎಲ್ಲದಕ್ಕೂ ಬಂದು ಟ್ಯಾಬ್ಲೆಟ್ ಕೇಂದ್ರೆ ನಮ್ಗೆ ಕೊಡೋಕ್ಕಾಗ್ತಿಲ್ಲ, ಅಂಥದ್ದೆಂಥರು ದೊಡ್ಡ ಪ್ರಾಬ್ಲಮ್ ಇದ್ದರೆ ಬನ್ನಿ, ಈ ಥರ ಈ ಥರ ಸಣ್ಣ ಪುಟ್ಟದಕ್ಕೆಲ್ಲ ನಮಗೆ ಟ್ಯಾಬ್ಲೆಟ್ಸ್ ಎಲ್ಲ ಕೊಡೋಕ್ಕಾಗ್ತಿಲ್ಲ, ಈ ಥರ ದೊಡ್ಡ ಪ್ರಾಬ್ಲಮ್ ಇದ್ದರೆ ನೆಕ್ಸ್ಟ್ ಬನ್ನಿ ಅಂತೇಳಿ ಹೇಳ್ರು. ನಂಗೆ ಎಂತಕ್ಕಂದರೆ ಆ ಥರ ಆಯಿತು, ವಾಮಿಟಿಂಗ್ ಸುಸ್ತು ತಡ್ಕಂಕ ಇದೆ. ರಾತ್ರಿಯು ಫುಲ್ ಸಂಕಟ ಸ್ಟಾರ್ಟ್ ಆಗ್ಬೋದು, ಬಾಯಲ್ಲಿ ಎಂಜಲು ಬಪ್ಪದೆಲ್ಲ ಇದ್ದಿತ್ತಲ್ಲ ಆಚೆಗೆ. ಅಂದರೆ ನಾನು ಜಾಸ್ತಿ ಬಲ ಸೈಡೇ ಮಲ್ಕೊಂತಿದ್ದೆ ನೈಟ್, ನಂಗೆ ಎಡ ಸೈಡ್ ಮನ್ಕಂಕಾತಿಲ್ಲ. ನೈಟಲ್ಲಿ ಡೇ ಡೇ ಅಲ್ಲಿ ನಾನು ಬಲ ಸೈಡೇ ಜಾಸ್ತಿ ಮನ್ಕೊಂತಿದ್ದೆ, ಎಡ ಸೈಡ್ ಮನ್ಕಂಕ ಆತಿರ್ಲೇ ಇದ್ದಿತ್ತು. ನಿಜ ಹೇಳ್ಕಂದ್ರೆ ಎಡ ಸೈಡ್ ಜಾಸ್ತಿ ಮನ್ಕಣ್ಕಂತ್ರ, ಬಟ್ ನನಗೆ ಎಡ ಸೈಡ್ ಮನ್ಕಂಕೆ ಆತಿಲ್ಲ ಇದ್ದಿತ್ತು, ಜಾಸ್ತಿ ಬಲ ಸೈಡೇ ಮನ್ಕಂತಿದ್ದೆ.
ಸೊ ಏನೋ ಪುಣ್ಯ ನನಗೆ ಮೂರು ಥರ ಇರುತ್ತೆ ಪ್ರೆಗ್ನೆನ್ಸಿಯಲ್ಲಿ. ವಾಮಿಟಿಂಗ್, ರೆಸ್ಟ್, ಕೆಲವರು ಪ್ರಾಬ್ಲಮಿಂದ ರೆಸ್ಟ್ ಹೇಳ್ತಾರೆ ಡಾಕ್ಟ್ರು. ಏನೋ ಪುಣ್ಯ ನನಗೆ ರೆಸ್ಟಿಂದ ಅಂಥದ್ದೆಂತ ಹೇಳಲಿಲ್ಲ. ಕೆಲವ್ರಿಗೆ ಫುಲ್ ಬೆಡ್ ರೆಸ್ಟ್ ಹೇಳ್ತಾರೆ, ಅಂದರೆ ಬೆಡ್ ಬಿಟ್ಟು ಯಾರಿಗೆಲ್ಲೂ ಹಾಪೋಕಿಲ್ಲ, ಬೆಡ್ ಬಿಟ್ಟು ಕೆಳಗೆ ಇಳೂಕೆ ಇಲ್ಲ, ಫುಲ್ ರೆಸ್ಟಲ್ಲೇ ಇರ್ಕಂತ್ರು. ಊಟ ತಿಂಡಿ ಎಲ್ಲ ಅಲ್ಲೇ ಬೆಡ್ ಮೇಲೆ. ಏನೋ ಪುಣ್ಯ ಅಂಥದ್ದೆಂತ ನನಗೆ ಆಯಿಲ್ಲ, ಡಾಕ್ಟ್ರ್ ಹೇಳಲೂ ಇಲ್ಲ. ಓಡಾಡ್ಲಕ್ಕ ಎಂತ ಬೇಕಾದ್ರೆ ತಿನ್ಲಕ್ಕ ಅಂತೇಳಿ ಹೇಳ್ರು. ಸೊ ಅದೊಂದು ಖುಷಿ ಆಯ್ತು ನನಗೆ. ಕೆಲವರಿಗಂತ ಪ್ರಾಬ್ಲಮ್ ಇರುತ್ತೆ, ಬೆಡ್ ಬಿಟ್ಟು ಬೇರೆ ಎಲ್ಲೂ ಹಾಪೋಕಿಲ್ಲ ಅನ್ಕಂಡು. ಅದೊಂದು ಖುಷಿ ಇದ್ದಿತ್ತು ನನಗೆ, ಅಂಥದ್ದೆಂಥ ಪ್ರಾಬ್ಲಮ್ ಇಲ್ಲ ತಿನ್ಲಕ್ಕ ಹಂಗೆ ಅನ್ಕಂಡು. ಆದರೂ ತಡ್ಕೊಂಬಕ್ಕಾಯಿಲ್ಲ ನನಗೆ ವಾಮಿಟ್ ಪ್ರಾಬ್ಲಮ್ಮು. ನಂಗೆ ವಾಮಿಟು ಆತಿದ್ದಿತ್ತು, ಅದ್ರ ಜೊತೆಗೆ ಒಳ್ಳೊಳ್ಳೆ ಫುಡ್ ಸಹ ತಿನ್ಕಂತೇಳಿ ಅನಿಸ್ತಿದ್ದಿತ್ತು. ಲಾಸ್ಟ್ ಲಾಸ್ಟಿಗೆ ನಾನು ಹೊರಗಿನ ಫುಡ್ ಸ್ಟಾಪ್ ಮಾಡಿದೆ, ಮನೇಲೇ ಎಂಥಾರು ಮಾಡ್ಕೊ ತಿಂಬೋಕೆ ಸ್ಟಾರ್ಟ್ ಮಾಡಿದೆ. ಮತ್ತು ಅದರಿಂದ ಜಾಸ್ತಿ ಆಗ್ತೇನೋ ಅಂದ್ಕೊಂಡು ಈ ವಾಮಿಟ್ ಮಧ್ಯ ಆ ಥರ ಫುಡ್ಡು ತಿನ್ಕಂದೇಳಿ ನಂಗೆ ಆಸೆ ಆಗ್ತಿದ್ದಿತ್ತು ಹೊರಗಿನ ಫುಡ್ಡು. ಕಡೆಗೆ ಅದರಿಂದ ಎಲ್ಲಿ ಮತ್ತೆ ಜಾಸ್ತಿ ಆಗ್ತೇನೋ ಅಂದ್ಕೊಂಡು ಅದನ್ನು ಸ್ಟಾಪ್ ಮಾಡಿ ಮನೆಯಲ್ಲೇ ದೋಸೆ ಐಟಮ್ ಈ ಥರದ್ದೆಲ್ಲ ಮಾಡ್ಕೊಂಡು ತಿಂಬೋದು ಸ್ಟಾರ್ಟ್ ಮಾಡಿದೆ. ಲಾಸ್ಟಿಗೆ ಚೂರು ಚೂರೇ ಚೂರು ಚೂರೇ ನನಗೆ ಸ್ಟಾಪ್ ಆಗ್ತಾ ಬಂತು ವಾಮಿಟ್, ಸುಸ್ತು ಇದೆಲ್ಲ. ಒಂದೇ ಸಲ ಸ್ಟಾಪ್ ಆಗಿಲ್ಲ, ಚೂರು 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 ಚೂರೇ ವಾಮಿಟಿಂಗ್ ಸ್ಲೋ ಇದಾಗ್ತಾ ಬಂತು. ಯಾರೆಲ್ಲ ಪೇರೆಂಟ್ಸ್ ಇದ್ರಿ ಅವರಿಗೆಲ್ಲ ಹ್ಯಾಟ್ಸ್ ಆಫ್. ಎಂತಕ್ಕಂದರೆ ನಾನು ಮೂರು ತಿಂಗಳಲ್ಲೂ ಎಲ್ಲ ತಿಳ್ಕೊಂಡೆ, ಕಷ್ಟ ಎಂತ ಎಂತ ಏನಂದೇಳಿ ಮೂರು ತಿಂಗಳಲ್ಲಿ ಎಲ್ಲ ತಿಳ್ಕೊಂಡೆ. ಹ್ಯಾಟ್ಸ್ ಆಫ್ ಅಂತಲೇ ಹೇಳಕ್ಕೆ ಎಲ್ಲ ತಾಯಂದ್ರಿಗೂ. ನಾನು ನಾನು ಪ್ರೆಗ್ನೆಂಟಾ ಅಥವಾ ನಾನು ನಂಗೆ ನಂಗೆ ಡೆಲಿವರಿ ಆಯ್ತಾ ಎಂತಂದೆ ನನಗೆ ಅರ್ಥ ಆಗ್ತಿಲ್ಲ ಇದ್ದಿತ್ತು. ಎಂತಕ್ಕಂದರೆ ನಂಗೆ ಸ್ನಾನ ಸಹ ಮಾಡೋಕ್ಕಾಗ್ತಿಲ್ಲ ಇದ್ದಿತ್ತು, ತಲೆಯೂ ಬಾಚ್ಕೊಂಬಕಾತಿಲ್ಲ ಇದ್ದಿತ್ತು, ಸ್ನಾನ ಸಹ ಮಾಡೋಕ್ಕಾಗ್ತಿಲ್ಲ ಇದ್ದಿತ್ತು. ನಂಗೆ ತಲೆ ಬಾಚೋದಾಗಲಿ ಸ್ನಾನ ಮಾಡಿಸೋದಾಗಲಿ ಎಲ್ಲ ಅಮ್ಮನೇ ಮಾಡ್ತಿದ್ದಿರು. ಇದೆಲ್ಲ ಡೆಲಿವರಿ ಆದಮೇಲೆ ಮಾಡ್ತಾರೆ ಎಲ್ಲ ತಾಯಂದಿರು, ತಲೆ ಬಾಚೋದಾಗಲಿ ಸ್ನಾನ ಮಾಡಿಸೋದಾಗಲಿ ಪ್ರತಿಯೊಂದು ಅವರೇ ಕಾಣ್ಕಂತಾರೆ. ಆದ್ರೆ ಅದಕ್ಕಿಂತ ಮುಂಚೆ ನನಗೆಲ್ಲ <laughs> ಮಾಡ್ರು, ತಲೆ ಬಾಚೋದಾಗಲಿ ಸ್ನಾನ ಮಾಡಿಸೋದಾಗಲಿ ಎಲ್ಲ ಅವರೇ ಮಾಡ್ತಿದ್ದಿರು. ನಂಗೆ ಸ್ನಾನನೂ ಮಾಡ್ಕೊಂಬತ್ತಿಲ್ಲ ಇದ್ದಿತ್ತು, ತಲೆಯೂ ಎಲ್ಲ ಬಾಚ್ಕೊಂಬ ಅಷ್ಟು ಒಂಥರ ನಿಶಕ್ತಿ ಥರ ಆಗಿ ಹೋಯ್ತು ನನಗೆ. ನಾನು ತ್ರೀ ಮಂತ್ ಆಪು ತನಕ ನಾನು ಸಹ ಜರ್ನಿ ಎಲ್ಲೂ ಮಾಡಲಿಲ್ಲ. ತ್ರೀ ಮಂತ್ ಆದಮೇಲೆ ಹೊರಗೆಲ್ಲ ತಿರುಗಾಡ್ತಿದ್ದೆ. ಅಲ್ಲಿವರೆಗೂ ನಾನು ಹೊರಗೆ ಹೋಗ್ಲಿಲ್ಲ ಅಂತ ಅಂದ್ರೆ ವಾಮಿಟಿಂಗ್ ಪ್ರಾಬ್ಲಮ್ ಇದ್ದಿತ್ತಲ್ಲ, ಸುಸ್ತು ಇದ್ದಿತ್ತಲ್ಲ, ಅದಕ್ಕೋಸ್ಕರ ನಾನು ಹೊರಗೆ ಹೋಗ್ಲಿಲ್ಲ. ಒಂಥರ ನನಗೂ ಮೂರು ತಿಂಗಳು ಬೆಡ್ ರೆಸ್ಟ್ ಕಣಂಗೆ ಐತೆ, ಮನ್ಕಂಡೇ ಇರ್ತಿದ್ದೆ.
ಯಾಕಂದರೆ ಸುಸ್ತಿದ್ದಿತ್ತಲ್ಲ, ಅದಕ್ಕೋಸ್ಕರ. ತ್ರೀ ಮಂತ್ ಆದಮೇಲೂ ನಂಗೆ ಕ್ಲಿಯರ್ ಆಗಿಲ್ಲ. ಸ್ವಲ್ಪ ಬಾಯೆಲ್ಲ ಕಹಿ ಕಹಿ ಒಂಥರ ಜ್ವರ ಬಂದರೆ ಒಂಥರ ಕಹಿ ಕಹಿ ಆತ್ತಲ್ಲ, ಆ ಥರ ಕಹಿ ಕಹಿ. ತ್ರೀ ಈಗಲೂ ಅಷ್ಟೇ ನನಗೇನು ಒಂಥರ ವಾಮಿಟಿಂಗ್ ಇಲ್ಲ, ಆರಾಮಿದ್ದೆ. ಬಟ್ ಬಾಯಿ ಒಂಥರ ಕಹಿ ಕಹಿ ಅನ್ಸೋದು. ಫಸ್ಟ್ ಮಂತ್ scanning ಮಾಡ್ಸೋಕೆ ಹೋನಲ್ಲ, ಅಷ್ಟೊತ್ತಿಗೆ ನಂಗೆ ಸ್ವಲ್ಪ ಭಯ ಇದ್ದಿತ್ತು. ಎಂತಕ್ಕಂದರೆ ನಂಗೆ ವಾಮಿಟಿಂಗ್ ಪ್ರಾಬ್ಲಮ್ ಇದ್ದಿತ್ತಲ್ಲ, ಸೊ ಎಂಥದ್ದು ಏನೋ ಅನ್ಕೊಂಡು ಭಯ ಇದ್ದಿತ್ತು. ಅಂಥದ್ದು ಎಂಥ ಪ್ರಾಬ್ಲಮ್ ಆಗಿಲ್ಲ, ವಾಮಿಟಿಂದ ಅಂಥದ್ದು ಎಂಥ ಪ್ರಾಬ್ಲಮ್ ಆತಿಲ್ಲ, ಯಾರೂ ಹೆದರ್ಕೊಂಡ್ಬೇಡಿ. ಅದೊಂದು ಇದಿರುತ್ತಂತ ಒಬ್ರೊಬ್ಬರಿಗೆ. scanning ಮಾಡಿಸಿದೆ, scanning ಮಾಡಿಸಿ ಹಾಸ್ಪಿಟ್ಲಿಗೆ ಹೋಗಿ ಡಾಕ್ಟ್ರನ್ನ ತೋರಿಸಿದೆ. ಸೊ ಅವ್ರು ಹೇಳ್ರು ಎಂಥ ಪ್ರಾಬ್ಲಮ್ ಇಲ್ಲ ಅನ್ಕೊಂಡು. ಫಸ್ಟ್ ಮಂತ್ ಸ್ಕ್ಯಾನಿಂಗೆಲ್ಲ ಮಗು ಇದು heart rate one forty five ಇದ್ದಿತ್ತು. ಕೆಲವರು ಗಂಡ ಹೆಣ್ಣ ಅನ್ಕೊಂಡು ಮ ಹಾರ್ಟ್ ಬೀಟಲ್ಲಿ ಚೆಕ್ ಮಾಡ್ತಾರೆ. ನಂಗೆ ಅದ್ರ ಮೇಲೆಲ್ಲ ನಂಬಿಕೆ ಇಲ್ಲ, ಹಾರ್ಟ್ ಬೀಟೆಲ್ಲ ಗಂಡು ಹೆಣ್ಣು ಅನ್ ಗೊತ್ತಾಯ್ತು ಅನ್ಕೊಂಡು ಅದ್ರ ಮೇಲೆಲ್ಲ ಅಷ್ಟಿದಿಲ್ಲ ನನಗೆ. ಆಮೇಲೆ ಕುತ್ಕಿ ಕಪ್ಪಾದರೆ ಗಂಡ ಎಂಥದೋ ಅಂತಾರಪ್ಪ. ಆಮೇಲೆ ಹೊಟ್ಟೆ ಚೂಪಿದ್ರೆ ಚೂಪಿದ್ರೆ ಗಂಡು ಎಂಥದೋ ಹೇಳ್ತಾರೆ, ಅದ್ರಲ್ಲಿ ಚೆಕ್ ಮಾಡ್ತಾರೆ. ಆಮೇಲೆ ವಾಮಿಟ್ ಇದ್ದರೆ ಹೆಣ್ಮಗು ಅಂತೇಳಿ ಹೇಳ್ತಾರೆ. ಆಮೇಲೆ ಸುಮಾರು ಇದರಲ್ಲೆಲ್ಲ ಹೇಳ್ತಾರೆ ಹೆಣ್ಣು ಗಂಡು ಅನ್ಕೊಂಡು. ನಾನು ಅದ್ರ ಮೇಲೆಲ್ಲ ಜಾಸ್ತಿ ಇದು ಮಾಡೋದಿಲ್ಲ. ಒಂದೊಂದು ಸಲ ಆ ಗೆಸ್ ಕರೆಕ್ಟ್ ಆಯ್ತು, ಒಂದೊಂದು ಸಲ ಆ ಗೆಸ್ ರಾಂಗ್ ಆಯ್ತು. ಹಾಗಾಗಿ ನಾನು ಅದನ್ನೆಲ್ಲ ನಂಬಕ್ಕೆ ಹೋಗ್ತಿಲ್ಲ. ಆ ಥರ ಎಲ್ಲ ಇದ್ದರೆ ಹೆಣ್ಣು ಗಂಡ ಅದು ಹಾಗೆಲ್ಲ ನಾನು ನಂಬಕ್ಕೆ ಹೋಗ್ತಿಲ್ಲ. ಸೊ ಅದಕ್ಕೋಸ್ಕರ ನಾನು ಯಾವ ಮಗು ಆದರೂ ನಂಗೆ ಖುಷಿನೇ, ಹೆಣ್ಣಾದರೂ ಖುಷಿನೇ, ಗಂಡಾದರೂ ಖುಷಿನೇ. ನನಗೆ ಗಂಡೇ ಬೇಕು ಹೆಣ್ಣೇ ಬೇಕಂತ ಹೇಳಿ ಏನಿಲ್ಲ. ಯಾವ ಮಗು ಆದರೂ ಖುಷಿನೇ, ಗಂಡಾದರೂ ಖುಷಿನೇ, ಹೆಣ್ಣಾದರೂ ಖುಷಿನೇ. ಗಂಡೇ ಬೇಕಂತ ಹೇಳಿ ಹೆಣ್ಣಾದರೆ ಬಿಟ್ಟು ಹೋಗಕತ್ತಿಲ್ಲ, ಹೆಣ್ಣೇ ಬೇಕಂತ ಗಂಡಾದರೆ ಬಿಟ್ಟು ಹೋಗಕತ್ತಿಲ್ಲ. ಯಾವ ಮಗು ಆದರೂ ನಮ್ಮ ಮಗುನೇ. ಸೊ ಒಟ್ರೆಲ್ಲ ಹೆಲ್ದಿ ಮಗು ಆದರೆ ಸಾಕು. ಮಗು ಆರಾಮಿದ್ದು, ನಾನು ಆರಾಮಿದ್ದು, ಇಬ್ಬರು ಆರಾಮಿದ್ದು, ಡೆಲಿವರಿನೂ ಯಾವುದೇ ತೊಂದರೆ ಇಲ್ಲದೆ ಆಯಿ ಹೆಲ್ದಿ ಮಗು ಆದರೆ ಸಾಕು, ಅಷ್ಟೇ ಬೇಕಾಗ್ಬೋದು. ಈಗ ಒಂದು ಆಸೆ ಇರತ್ತೆ ಬಿಡಿ, ಹೆಣ್ಣು ಮಗುನೇ ಬೇಕು ಗಂಡು ಮಗುನೇ ಬೇಕು ಅನ್ಕಂಡು. ಎಂತಕ್ಕಂದ್ರೆ ಕೆಲವ್ರ ಮನೇಲಿ ಫುಲ್ ಗಂಡು ಮಕ್ಕಳೇ ಇದ್ದಿರ್ತಾರೆ, ಕೆಲವ್ರ ಮಗ ಮನೇಲಿ ಫುಲ್ ಹೆಣ್ಮಕ್ಕಳೇ ಇದ್ದಿರ್ತಾರೆ. ಸೊ ಅದಕ್ಕೋಸ್ಕರ ಕೆಲವ್ರಿಗೆ ಆಸೆ ಇರುತ್ತೆ ಗಂಡು ಮಗುನೇ ಬೇಕು ಹೆಣ್ಣು ಮಗುನೇ ಬೇಕು ಅನ್ಕ, ಅದೇ ಮಗು ಆಯ್ತು ಇದೇ ಮಗು ಆಯ್ತು ಅನ್ಕೊಂಡು ಕೆಲವ್ರಿಗೆ ಆಸೆ ಇರತ್ತೆ ಬಿಡಿ. ಆಮೇಲೆ ಸೆಕೆಂಡ್ ಸ್ಕ್ಯಾನಿಂಗಲ್ಲೂ ಮಗುವಿದ heart rate one forty five ಇತ್ತು. ಫಸ್ಟ್ ಮಾಡ್ದಲ್ಲೂ ಒನ್ ಫೋರ್ಟಿ ಫೈವೇ, ಸೆಕೆಂಡ್ ಮಾಡ್ದಲ್ಲೂ ಒನ್ ಫೋರ್ಟಿ ಫೈವೇ ಇತ್ತು. ಇದು ಮೊನ್ನೆ ಅಷ್ಟೇ ಮಾಡೋದು, ಫೈವ್ ಮಂತ್ ಇದು scanning.
ಮಗುವಿದ heart rate one forty seven ಇತ್ತು. ಫಸ್ಟ್ ಮಂತಲ್ಲಿ ಒನ್ ಫೋರ್ಟಿ ಫೈ, ಆಮೇಲೆ ತ್ರೀ ಮಂತಲ್ಲೂ ಒನ್ ಫೋರ್ಟಿ ಫೈ, ಇದು ಫೈವ್ ಮಂತಲ್ಲಿ ಒನ್ ಫೋರ್ಟಿ ಸೆವೆನ್. ಸ್ಕ್ಯಾನಿಂಗ್ ಯಾವುದು ಮಿಸ್ ಮಾಡಲಿಲ್ಲ ನಾನು. ಡಾಕ್ಟ್ರ್ ಟೆಸ್ಟ್ ಆಗಲಿ ಸ್ಕ್ಯಾನಿಂಗ್ ಆಗಲಿ ಯಾವುದೂ ಮಿಸ್ ಮಾಡಲಿಲ್ಲ. ನನಗೆ ಎಷ್ಟು ಬೇಗ ಸ್ಕ್ಯಾನಿಂಗ್ ಮಾಡ್ತೆ ಮಾಡ್ತೆ ಅಂತ ಮಾಡಿ ಮಾಡ್ಕ ಮಾಡ್ಕಂತೇಳಿ ಅನಿಸ್ತಿರತ್ತೆ. ಯಾಕಂದರೆ ಮಗುನ ಕಾಮ್ಕತ್ತಲ್ಲ, ಸೊ ಮೂಮೆಂಟೆಲ್ಲ ಕಾಮ್ಕತ್ತಲ್ಲ ಅಂದ್ಕೊಂಡು ಎಷ್ಟು ಬೇಗ ಮಾಡಿಸ್ದೆ ಮಾಡಿಸ್ದೆ ಅಂತ ಅನ್ ಅನಿಸ್ತಿರಿತ್ತು ಫೈವ್ ಮಂತಿದ್ದು ಸ್ಕ್ಯಾನಿಂಗ್. ಯಾಕಂದರೆ ನನಗೆ ಮೂಮೆಂಟೆಲ್ಲ ಸ್ವಲ್ಪ ಈಗ ಗೊತ್ತಾಗ್ತಿತ್ತು. ಕಿಕ್ ಐಲಿ ಮೂಮೆಂಟ್ ಆಗಲಿ ಪ್ರತಿಯೊಂದು ಈಗ ನನಗೆ ಗೊತ್ತಾಗ್ತಿತ್ತು. ಹಾಗಾಗಿ ಎಷ್ಟು ಬೇಗ ಮಾಡಿಸ್ದೆ ಮಾಡಿಸ್ದೆ ಅಂತೇಳಿ ಅನಿಸ್ತಿದ್ದಿತ್ತು ಫೈವ್ ಮಂತ್ಸ್ ಸ್ಕ್ಯಾನಿಂಗ್. ಅಂತೂ ಎಲ್ಲ ನಾರ್ಮಲ್ ಬಂತು, ಎಲ್ಲ ನಾರ್ಮಲ್ ಇತ್ತು. ಡಾಕ್ಟರ್ ಡಾಕ್ಟರ್ ಟೆಸ್ಟು ಆಯಿತು ಮೊನ್ನೆ. ಸ್ಕ್ಯಾನಿಂಗ್ ಮಾಡೋ ದಿನವೇ ಡಾಕ್ಟರ್ ಟೆಸ್ಟು ಆಯಿತು. ಡಾಕ್ಟ್ರ್ ಹೇಳಿದ್ರು ಎಲ್ಲ ಕರೆಕ್ಟ್ ಇತ್ತು, ನಾರ್ಮಲ್ ಇತ್ತು ಅಂತ ಹೇಳಿದ್ರು. ಖುಷಿ ಆಯಿತು, ನನಗೂ ಮಗುನ ಕಂಡು ಖುಷಿ ಆಯಿತು, ಡಾಕ್ಟ್ರ್ ಹೇಳೋದ್ಕೊಂಡು ಖುಷಿ ಆಯಿತು. ಮೊನ್ನೆ ಹೇಳ್ದಂಗೆ ಸ್ಕ್ಯಾನಿಂಗನ್ನು ಯಾರೂ ಮಿಸ್ ಮಾಡ್ಕೊಳ್ಬೇಡಿ. ಡಾಕ್ಟ್ರ್ ಟೆಸ್ಟ್ ಆಗಲಿ ಸ್ಕ್ಯಾನಿಂಗ್ ಆಗಲಿ ಯಾರೂ ಮಿಸ್ ಮಾಡ್ಕೊಳ್ಬೇಡಿ. ಅದು ನಿಮಗೆ ಮಗು ಹೆಂಗಿತ್ತಂದು ಗೊತ್ತಾಯ್ಕಾರೆ ಅದು ನೀವು ಮಾಡ್ಸೋಕ್ಕೆ ಡಾಕ್ಟ್ರ್ ಕೊಡ್ತಾರಲ್ಲ ಟ್ಯಾಬ್ಲೆಟ್ಸ್ ಮೆಡಿಸಿನ್, ಅದನ್ನು ಯಾರೂ ಸ್ಕಿಪ್ ಮಾಡಬೇಡಿ, ಅದನ್ನು ಎಲ್ಲರೂ ಕರೆಕ್ಟಾಗಿ ತಕ್ಕಣಿ. ಸೊ ಒಂದೊಂದು ಸಲ ಎಂತ ಏನಂದು ಹೇಳೋಕ್ಕಾತಿಲ್ಲ. ಸೊ ಅದಕ್ಕೋಸ್ಕರ ಯಾವುದನ್ನು ಸ್ಕಿಪ್ ಮಾಡದೆ ಎಲ್ಲದನ್ನು ಕರೆಕ್ಟಾಗಿ ಅವ್ರು ಹೇಳ್ದಂಗೆ ಫಾಲೋ ಮಾಡೋದು ಒಳ್ಳೇದು ಅನ್ಸುತ್ತೆ. ಜಂಕ್ ಫುಡ್ಡೆಲ್ಲ ಆಸೆ ಆಯ್ತು, ಅಷ್ಟೊತ್ತಿಗೆ ಎಂತ ಮಾಡೋಕ್ಕಾತಿಲ್ಲ, ತಿನ್ಕೆ ಆಯ್ತು. ಆದರೆ ಕಂಟಿನ್ಯೂ ಬೇಡ. ಹದಿನೈದು ದಿನಕ್ಕೆ ಒಂದು ಸಲನೋ ಅಥವಾ ತಿಂಗ್ಳಿಗೆ ಒಂದು ಸಲನೋ ವಾರಕ್ಕೆ ಒಂದು ಸಲನೋ ಈ ಥರ ಮೇಂಟೈನ್ ಮಾಡೋದು ಒಳ್ಳೇದು ಅನ್ಸುತ್ತೆ ಹೊರಗಿನ ಫುಡ್ಡೆಲ್ಲ. ಅದು ಬಿಟ್ಟರೆ ಮನೇನ ಫುಡ್ಡೇ ನಾವು ಮೇಂಟೈನ್ ಮಾಡೋದು ಒಳ್ಳೇದು ಅನ್ಸುತ್ತೆ. ಸೊ ಇಷ್ಟೆಲ್ಲ ಪ್ರಾಬ್ಲಮ್ ತ್ರೀ ಮಂತ್ಸಲ್ಲೂ ಫೇಸ್ ಮಾಡಿದೆ. ನಂತರ ಪ್ರಾಬ್ಲಮ್ ಯಾರೆಲ್ಲ ಫೇಸ್ ಮಾಡಿರಿ ಅಂದ್ಕೊಂಡು, ತ್ರೀ ಮಂತ್ಸಲ್ಲಿ ನಂತರ ಪ್ರಾಬ್ಲಮ್ ಯಾರಿಗೆಲ್ಲ ಇದ್ದಿತ್ತು, ಯಾರೆಲ್ಲ ಫೇ ಫೇಸ್ ಮಾಡಿರಿ ಅನ್ಕೊಂಡು ಕಮೆಂಟ್ ಮಾಡಿ. ಸೊ ಯಾರೆಲ್ಲ ಪ್ರೆಗ್ನೆಂಟ್ ಇದ್ರಿ, ಈ ಥರ ಪ್ರಾಬ್ಲಮ್ ಇದ್ದಿದ್ದಿದ್ರೆ ಯಾರೂ ಭಯ ಪಡಬೇಡಿ. ಈ ಥರದ್ದೆಲ್ಲ ಪ್ರಾಬ್ಲಮ್ ಇದ್ದರೆ ಕೆಲವರು ಅಡ್ಮಿಟ್ ಆದರು ಅಷ್ಟು ಇದಿರು ಇದಿರುತ್ತೆ. ಬಟ್ ನನಗೆ ಅಡ್ಮಿಟ್ ಅಂತ ಹೇಳಲಿಲ್ಲ ಅವರು, ಡ್ರಿಪ್ಸ್ ಹಾಕೋದಂತೇಳಿ ಕೇಳ್ತಿದ್ದೀರ, ಬಟ್ ನಾನು ಬೇಡ ಅಂತೇಳಿ ಹೇಳ್ತಿದ್ದಿದ್ದೆ. ತ್ರೀ ಮಂತ್ಸ್ವರೆಗೂ ಇರುತ್ತೆ, ಯಾರು ಭಯ ಪಡೋಕೆ ಹೋಗಬೇಡಿ. ಅದು ವಾಮಿಟಿಂದ ಎಂಥ ಪ್ರಾಬ್ಲಮ್ಮು ಆತಿಲ್ಲ, ಅದು ಎಲ್ರಿಗೂ ಇರುತ್ತೆ. ವಾಮಿಟ್ ಇತ್ತು ಅನ್ಕಂಡು ಯಾರು ಊಟ ಇರಲಿ ತಿಂಡಿ ಇರಲಿ ನಂತರ ಬಿಡೋಕೆ ಹೋಗಬೇಡಿ. ಅದು ಒಬ್ರೊಬ್ರಿಗೆ ಅನ್ಸತ್ತೆ ಬಿಡಿ, ಒಬ್ರೊಬ್ರಿಗೆ ಇದಾಗ್ತದು. ನನಗೂ ಹಾಗೆ ಆ ಥರ ಆಗಿ ನಾನು ಊಟ ತಿಂಡಿ ಎಲ್ಲ ಬಿಡ್ತಿದ್ದೆ. ಬಟ್ ನಾನು ಆ ಥರ ಮಾಡೋಕ್ಕಾಗದಿತ್ತು. ಆಮೇಲೆ ಕಡೆ ಕಡೆಗೆ ನಾನು ತಿಂದು ತಿಂತಿದ್ದೆ. ಸೊ ಯಾರು ಊಟ ತಿಂಡಿ ವಾಮಿಟ್ ಇತ್ತಂದು ಬಿಡೋಕೆ ಹೋಗಬೇಡಿ, ಭಯನೂ ಪಡಬೇಡಿ. ಡಾಕ್ಟ್ರ್ ಹೇಳ್ದಂಗೆ ಅದು ಕಾಮನ್ ಪ್ರೆಗ್ನೆಂಟ್ ಇದ್ದವರಿಗೆ, ಕೆಲವರಿಗೆ ಮೂರು ತಿಂಗಳವರೆಗೆ ಇರುತ್ತೆ, ಕೆಲವರಿಗೆ ನೈನ್ ಮಂತ್ಸ್ವರೆಗೂ ಇರುತ್ತಂತ. ಸೊ ಟೋಟಲಿ ಹೇಳ್ಕರೆ ಈ ವಾಮಿಟಿಂಗ್ ಪ್ರಾಬ್ಲಮ್ ಯಾರಿಗೂ ಬೇಡ ಅನಿಸುತ್ತೆ ನನ್ನ ಪ್ರಕಾರ. ಸೊ ನನ್ನ ಜರ್ನಿ ಹಿಂಗಿದ್ದಿತ್ತು ತ್ರೀ ಮಂತ್ಸ್ವರೆಗೂ. ಪ್ರೆಗ್ನೆಂಟ್ ಇದ್ದವ್ರಿಗೆ ಹೆಲ್ಪ್ ಆಗಿರತ್ತೆ ಅಂತೇಳಿ ಅನ್ಕೊಂಡು ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೆ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹೀಗೆ ನನ್ನ ಪ್ರೆಗ್ನೆನ್ಸಿ ನೆಕ್ಸ್ಟ್ ಸ್ಟೆಪ್ ಎಂತ ಅದೆಲ್ಲ ವೀಡಿಯೋ ಬರ್ತಾ ಇರುತ್ತೆ, ವೆಯ್ಟ್ ಮಾಡಿ. ಮುಂದಿನ ವೀಡಿಯೋ ಜೊತೆ ಮತ್ತೆ ಸಿಗ್ತೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.